Shrinivasa Consultancy. One place for all government solutions.
ಪ್ರೀತಿಯ ಬಂಧುಗಳೇ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯಿಂದ ಮೋಟಾರ್ ಚಾಲಿತ ದ್ವಿಚಕ್ರ ವಾಹನ ಯೋಜನೆ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಅರ್ಜಿ ಆಹ್ವಾನಿಸಲಾಗಿದೆ. ಅರ್ಹತೆ: ಒಂದು, ಅಂಗವೈಕಲ್ಯ ಎಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚು ಇರಬೇಕು. ಎರಡು, ಕುಟುಂಬದ ವಾರ್ಷಿಕ ಆದಾಯ ಎರಡೂವರೆ ರೂಪೀಸ್ ಲಕ್ಷದೊಳಗಿರಬೇಕು. ಬೇಕಾಗುವ ದಾಖಲೆಗಳು: ಒಂದು, ಆಧಾರ ಕಾರ್ಡ್. ಎರಡು, ಪಡಿತರ ಚೀಟಿ. ಮೂರು, ಜಾತಿ ಹಾಗೂ ಆದಾಯ ಪ್ರಮಾಣ ಪತ್ರ. ನಾಲ್ಕು, ಪಾಸ್ಪೋರ್ಟ್ ಸೈಜ್ ಫೋಟೋ. ಐದು, ಯುಡಿಐಡಿ ಕಾರ್ಡ್, ಅಂಗವಿಕಲರ ಗುರುತಿನ ಚೀಟಿ. ಆರು, ವಾಸ್ತವ್ಯ ಪ್ರಮಾಣ ಪತ್ರ. ಏಳು, ರು ಒಂದು ನೂರರ ಛಾಪಾ ಕಾಗದದಲ್ಲಿ ಇದುವರೆಗೆ ಯಾವುದೇ ಮೂಲದಿಂದ ದ್ವಿಚಕ್ರ ವಾಹನ ಪಡೆಯದಿರುವ ಬಗ್ಗೆ ಸ್ಥಳೀಯರಿಂದ ನಿರಾಪೇಕ್ಷಣಾ ಪತ್ರ. ಎಂಟು, ಕೆಲಸ ಅಧ್ಯಯನ ಪ್ರಮಾಣ ಪತ್ರ. ಒಂಬತ್ತು, ವಾಹನ ಚಾಲನಾ ಪರವಾನಗಿ. ಕೊನೆಯ ದಿನಾಂಕ ಇಪ್ಪತ್ತೈದು ಸೆಪ್ಟೆಂಬರ್ ಎರಡು ಸಾವಿರ ಇಪ್ಪತ್ತೈದು. ಈ ಸುವರ್ಣಾವಕಾಶ ಮಿಸ್ ಮಾಡ್ಕೋಬೇಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ. ಇನ್ನಷ್ಟು ಸರ್ಕಾರಿ ಯೋಜನೆಗಳ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
Shrinivasa Consultancy. One place for all government solutions.
ಯಾವುದೇ ಆನ್ಲೈನ್ ಸೇವೆಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.